ಬೇಕಾರೆ
ಆದ್ಮೇಲೆ ಜಾಗ ಕೊಡು. ಆಯ್ತಾ?
ಅಣ್ಣ, ಒಂದೇ ನಿಮಿಷ ಹಾಗೆ ಹೋಯ್ತು.
ಚಲೋ, thank you.
Madam, justification ಅಂದರೆ ನೀವು ಭಾಳ ಫೋಟೋಜೆನಿಕ್ ಆಗಿ ಕಾಣ್ತೀರ.
ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳ ತಂಡದಿಂದ ಪೋ ನಗರ ಪೊಲೀಸ್ ಆಯುಕ್ತರು ಮತ್ತು ಸಿ ಒ ಜಿಲ್ಲಾ ಪಂಚಾಯತ್ ಅವರೆಲ್ಲರೂ ಕೂಡ ಬೇರೆ ಬೇರೆ ಮತಗಟ್ಟೆಗಳಲ್ಲಿ ಅವ್ರಿಗೆ ಆಲ್ರೆಡಿ ಮತದಾನವನ್ನು ಕಾಸ್ಟ್ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ನಮ್ಮ ಎಷ್ಟೇ ನಮಗೆ ಒತ್ತಡ ಇದ್ದರೂ ಕೂಡ ಮತ ಚಲಾವಣೆ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸಾಂವಿಧಾನಿಕ ಹಕ್ಕನ್ನು ಪ್ರದರ್ಶನ ಮಾಡೋದು, ಪ್ರಜಾಪ್ರಭುತ್ವನ ಸ್ಟ್ರೆಂಥನ್ ಮಾಡೋದಕ್ಕೆ ಎಲ್ಲರಿಗೂ ಒಂದು ಅವಕಾಶ. ಹಾಗಾಗಿ ಎಷ್ಟೇ ನಾನು ಎಲ್ಲ ಕಡೆಯೂ ಪೋಲಿಂಗ್ ಸ್ಟೇಷನ್ಸ್ಗಳ ರಿಪೋರ್ಟನ್ನು ತೊಗೊಂಡು ನೋಡ್ತಾ ಇದ್ವಿ. ನಾಲ್ಕು ಗಂಟೆ ಇದರೊಳಗಡೆ ಆದಾಗ ಇಪ್ಪತ್ತೈದು ಪರ್ಸೆಂಟ್ಗಿಂತನೂ ಜಾಸ್ತಿ ಮತದಾನ ಆಗಿದೆ. ಇನ್ನೂ ಹೆಚ್ಚಿನ ಜನರು ಕೂಡ ಬರ್ತಾ ಇದ್ದಾರೆ. ಮೇ ಬಿ I think ಎಲ್ಲರಿಗೂ ಕೂಡ ಯಾರ್ಯಾರು ಇನ್ನೂ ಡಿಸೈಡ್ ಮಾಡಿಲ್ಲ ಅಥವಾ ಮನೆಯೊಳಗಡೆ ಇದ್ದಾರೆ ಅವರೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಮನೆಯಿಂದ ಹೊರಗಡೆ ಹೊರಟು ಅವರ ಒಂದು ಸಾಂವಿಧಾನಿಕ ಹಕ್ಕನ್ನು ಚಲಾಯಿಸನ್ ಮಾಡೋದ್ರ ಮುಖಾಂತರ ಪ್ರಜಾಪ್ರಭುತ್ವನ ಗಟ್ಟಿಗೊಳಿಸಬೇಕು ಅಂತ ನಾನು ಇನ್ನೊಮ್ಮೆ ಎಲ್ಲರ ಹತ್ರನೂ ಕೇಳ್ಕೊತೀನಿ.
ಸರ್, ಕಳೆದ ಬಾರಿಗಿಂತ ಈ ಬಾರಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ ಅತಿ ಕಡಿಮೆ ಟೈಮಲ್ಲಿ, ಅದು ಏನು ಹೇಳ್ತೀರಾ ಸರ್?
ಹಾಂ, ಅಲ್ಲ ಅದೇ ಸಿ ಭಾಳಷ್ಟು ಸಂದರ್ಭ ಅದು ಇನ್ನೂ ಕೂಡ ಅಲ್ಲ ಕೊನೆ ತನಕನೂ ಹೇಗಾಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಬಟ್ ಅವರ್ಲಿ ಪ್ರೋಗ್ರೆಸ್ ಆಗ್ತಾ ಇದೆ. ಮತದಾನ ಪ್ರಕ್ರಿಯೆ ಒಳಗಡೆ ಭಾಳಷ್ಟು ಜನ ಮತದಾರರು ಈಗ ಆಲ್ರೆಡಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದು ಇನ್ನೂ ಕೂಡ as the day progresses at least ನಾವು ಲಾಸ್ಟ್ ಆಗಿರುವಂಥ ಪರ್ಸೆಂಟೇಜನ್ನು ಬ್ರೇಕ್ ಮಾಡ್ತೀವಿ ಅನ್ನುವಂಥ ಒಂದು ನಂಬಿಕೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಎಲ್ಲರೂ ಕೂಡ ಹೊರಗಡೆ ಬಂದು ಮನೆಯಿಂದ ಹೊರಗಡೆ ಬಂದು ಮತದಾನ ಮಾಡುವಂಥ ಪ್ರಕ್ರಿಯೆ ಒಳಗಡೆ ಪಾಲ್ಗೊಳ್ಬೇಕು. ಯಾವುದೇ ಕಾರಣಕ್ಕೂ ನೆಪಗಳನ್ನು ಹೇಳದೆ ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿದ್ರೆ ಅದು ತಪ್ಪಾಗಿರುತ್ತೆ. ಹಾಗಾಗಿ ಬ ಎಲ್ಲ ಪ್ರಜ್ಞಾವಂತ ನಾಗರಿಕರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಎಲ್ಲರೂ ಮನೆಯಿಂದ ಹೊರಗಡೆ ಬಂದು ಮತದಾನ ಮಾಡಬೇಕು.
ಸರ್, ಕೆಲವ್ರದ್ದು ವೋಟರ್ ಲಿಸ್ಟಿಂದ ಬಿಟ್ಟೋಗಿದೆ, ಯಾಕಂದ್ರೆ ಲಾಸ್ಟ್ ಟೈಮ್ ವೋಟ್ ಮಾಡಿದರೆ ಬಟ್ ಈ ಟೈಮ್ ವೋಟಿಂಗ್ ಇಲ್ಲ ಅಂತ ಇದೇ ಜಾಗದಲ್ಲೇ.
ಇಲ್ಲ, ಇದು ಈ ಪಾಯಿಂಟಲ್ಲಿ ಭಾಳಷ್ಟು ನಾವು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಲಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿಗಳನ್ನು ಕೂಡ ಮಾಡಿ ಎಲ್ಲ ಇದರೊಳಗಡೆನೂ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಏನು ನಾಮಪತ್ರ ಹಿಂತೆಗೆದುಕೊಳ್ಳೋದಕ್ಕೆ ಏನು ಇದರಲ್ಲಿ ಸಲ್ಲಿಸೋದಕ್ಕೆ ಕೊನೆಯ ಹತ್ತು ದಿವಸಗಳು ಏನಿರ್ತಾಯಿತ್ತು, ಆ ಹತ್ತು ದಿವಸ ಮುಂಚಿತವಾಗಲೂ ಕೂಡ ಮತದಾನದ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸೋದಕ್ಕೆ ಅವಕಾಶ ಇತ್ತು. ಡ್ರಾಫ್ಟ್ ರೋಲನ್ನು ಪಬ್ಲಿಷ್ ಮಾಡಿರ್ತೀವಿ. ನಿಯರ್ಲಿ ಮೂವತ್ತು ಲಕ್ಷಕ್ಕಿಂತನೂ ಜಾಸ್ತಿ ಮತದಾರನ ಹ್ಯಾಂಡಲ್ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಹೆಸರು ಬಿಟ್ಟೋಗಿರುವಂಥ ಚಾನ್ಸಸ್ ಇತ್ತು. ಆ ಸಂದರ್ಭದಲ್ಲಿ ನೋಡ್ಕೊಳೋದಕ್ಕೆ ಹೇಳ್ತಾ ಇದ್ವಿ, ಯಾತಕ್ಕೆ ಬಿಟ್ಟೋಗಿದೆ, ಹೇಗೆ ಬಿಟ್ಟೋಗಿದೆ ಅನ್ನೋದನ್ನು ನಾವು ಯಾರಾದರೂ ಸ್ಪೆಸಿಫಿಕ್ ಆಗಿ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ನಾವು ಚೆಕ್ ಮಾಡಿಸಿ ನಾವು ನೋಡ್ತೀವಿ.
ಸರ್, ಈಗ ಚಾಲೆಂಜ್ ವೋಟರ್ಸ್ ಹಾಕುವಂಥದ್ದು ಆ ಥರದ
ಆ ಆ ಥರ ಇಲ್ಲ. ಚಾಲೆಂಜ್ ವೋಟ್ ಅಂತೇಳಂದರೆ ಯಾರಾದರೂ ಬಂದಾಗ ವೋಟ್ ಮಾಡೋದಕ್ಕೆ ಬಂದಿರ್ತಾರೆ ಪೋಲಿಂಗ್ ಸ್ಟೇಷನ್ ಒಳಗಡೆ, ಅಲ್ಲಿ ಅವರು ಈ ಮತದಾರರೇ ಅಲ್ಲ, ಇವರು ಅವರು ಅಲ್ಲ ಇಂಪರ್ಸನೇಟ್ ಮಾಡ್ತಾ ಇದ್ದಾರೆ ಅಂದರೆ ಅದು ಚಾಲೆಂಜ್ ವೋಟ್ ಅಂತಾರೆ. ಯಾಕಂದ್ರೆ ನಾವೇ ನನ್ನ ಹತ್ರ ಮತದಾರರ ಲಿಸ್ಟಲ್ಲಿ ಹೆಸರಿಲ್ಲದೆ ಇದ್ದರೆ ಅವ್ರನ್ನ ಒಳಗಡೆ ಹೋಗೋದಕ್ಕೆ ಬಿಡಲ್ಲ, ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶನೇ ಇರಲ್ಲ. ಒಂದು ವೇಳೆ ನಾವು ಅವರು ಒಬ್ಬ ವ್ಯಕ್ತಿ ಅಂತೇಳಿ ಹೇಳ್ಕೊಂಡು ಬಂದು ಅವರಲ್ಲ ಅಂತ ಪೋಲಿಂಗ್ ಏಜೆಂಟ್ಸ್ಗಳು ಚಾಲೆಂಜ್ ಮಾಡಿದ್ರೆ ಅದು ಚಾಲೆಂಜ್ ವೋಟ್ ಆಗಿರುತ್ತೆ.
ಸ್ಟ್ರಾಂಗ್ ರೂಮ್ದು ಹೆಂಗ್ಲ ಇದೆ?
ಸರ್, ಇತರೆ ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ವೋಟಿಂಗ್ ಆಗ್ತಾ ಇದೆ.
ವೋಟಿಂಗ್ ಆಗ್ತಾ ಇದೆ.
ಎಲ್ಲೋ ಒಂದು ಕಡೆ ನೀವು ಜಾಗೃತಿ ಮೂಡಿಸಿದ್ದು ಮತದಾರರಿಗೆ
ಅಲ್ಲ, ಡೆಫಿನೆಟ್ಲಿ ಆ ವಿಷಯದೊಳಗಡೆ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಎಲ್ಲ ಹಿರಿಯ ಅಧಿಕಾರಿಗಳು ಸೇರಿಕೊಂಡು ಭಾಳಷ್ಟು ಇನ್ವಾಲ್ವ್ ಮಾಡಿದ್ವಿ. ಈಗಲೇ ಎಲ್ಲ ಅಂತಿಮ ಹಂತದ ಮತದಾನ ಆದ್ರ ಮೇಲೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಅನ್ನೋದ್ರ ಮೇಲೆ ನಾನು ಅದ್ರ ಮೇಲೆ ಕಮೆಂಟ್ ಮಾಡ್ತೀನಿ.
ಎಷ್ಟಾಗ್ಬೋದು ಸರ್?
ಸರ್, ಸ್ಟ್ರಾಂಗ್ ರೂಮ್ ಸಿದ್ಧತೆ
ನಿರೀ
ಸ್ಟ್ರಾಂಗ್ ರೂಮ್ ಸಿದ್ಧತೆ ಎಲ್ಲ ಮುಗಿದಿದೆ. ಎಲ್ಲ ನಮಗೆ ಏನು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಪ್ರಕಾರ ನಗರ ಪೊಲೀಸ್ ಆಯುಕ್ತರು ಮತ್ತು ನಾನು ಮತ್ತು ಅಬ್ಸರ್ವರು ಎಲ್ಲರೂ ಕೂಡ ವಿಸಿಟ್ ಮಾಡಿ ನೋಡ್ಕೊಂಡಿದ್ವಿ. ಚುನಾವಣಾ ಆಯೋಗದ ಗೈಡ್ಲೈನ್ಸ್ ಪ್ರಕಾರ ಏನು ಟೂ ಟಿಯರ್ ಸಿಸ್ಟಮ್ ಒಳಗಡೆ ನಾವು ಸೆಕ್ಯೂರಿಟಿಯನ್ನು ಹಾಕಬೇಕು. ಈವನ್ ರಾಜಕೀಯ ವ್ಯಕ್ತಿಗಳಿಗೆ ಅವರ ಏಜೆಂಟ್ಸ್ಗಳನ್ನು ಕೂಡ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ನಾವು ಏನು ಒಂದು ಟೆಂಟ್ಗಳನ್ನು ಹಾಕಬೇಕು, ಸಿ ಸಿ ಕ್ಯಾಮ್ರಾಸ್ಗಳನ್ನ ಅವರಿಗೆ ಮಾನಿಟ್ರಿಂಗ್ ಮಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆಲ್ಲವೂ ಕೂಡ ಸಿದ್ಧತೆ ಮುಗಿದಿದೆ. ಇವತ್ತು ಎಲ್ಲ ಕಡೆಯೂ ನಮ್ಮ ಡಿಸ್ಟಿಕ್ನ ಆರು ಅಸೆಂಬ್ಲಿ ಸೆಗ್ಮೆಂಟು ಮತ್ತು ಕೊಡಗಿನ ಎರಡು ಅಸೆಂಬ್ಲಿ ಸೆಗ್ಮೆಂಟು, ಟೋಟಲಿ ಎಂಟು ಅಸೆಂಬ್ಲಿ ಸೆಗ್ಮೆಂಟದು ಕೂಡ ಇವತ್ತು ರಾತ್ರಿ ಬಂದು ಪೋಲ್ಡ್ ಇ ವಿ ಎಮ್ಸ್ಗಳು ಇಲ್ಲಿಗೆ ಬರ್ತಾ ಇದ್ದಾವೆ. ನಾಳೆನೂ ಕೂಡ ಹನ್ನೊಂದು ಗಂಟೆಗೆ ಅದರದ್ದು ಸ್ಕ್ರೂಟ್ನಿ ನಡೆಯುತ್ತೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳು ಕೂಡ ಮುಗಿದಿದೆ.
ಸರ್, ಚುನಾವಣೆಯಲ್ಲಿ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ?
ಸದ್ಯಕ್ಕೆ ಈಗ ಎಲ್ಲೂ ಏನೂ ಸಮಸ್ಯೆಗಳಾಗಿಲ್ಲ. ಕೆಲವೊಂದು ಬೇರೆ ಬೇರೆ ಸ್ಟೇ ಒಂದು ಇ ವಿ ಎಮ್ಗೆ ರಿಲೇಟೆಡ್ ಆಗಿ ಟೆಕ್ನಿಕಲ್ ಇಶ್ಯೂ ಅದು ನಮ್ಮಲ್ಲಿ ಈಗ ಕಡಿಮೆನೇ ಇದೆ. ಎಲ್ಲೆಲ್ಲಿ ಇಶ್ಯೂಸ್ಗಳು ಬರ್ತಾ ಇದೆ ನಮ್ಮ ಅಧಿಕಾರಿಗಳೆಲ್ಲ ರೀಪ್ಲೇಸ್ಮೆಂಟ್ ಮಾಡ್ತಾರೆ. Thank you.
Okay sir, thank you.
Nandini, Bharat news T V, Mysuru.